ರೆಗ್ಯುಲರ್ ಬೇಲ್ ಕನಸಾಗ್ತಾ ಇದೆ. ಕಾರಣ SPP ಅವರ ಪ್ರತಿವಾದ. ಕೊಲೆ ಆರೋಪಿ ದರ್ಶನ್ಗೆ ಆಪರೇಷನ್ ಫಿಕ್ಸ್. ಮಂಗಳವಾರಕ್ಕೆ darshan ಜಾಮೀನು ಅವಧಿ ಅಂತ್ಯ ಆಗ್ತಾ ಇದೆ. ಹೀಗಾಗಿ ಸರ್ಜರಿ ಮಾಡಿಸಿಕೊಳ್ಳುವ ಒತ್ತಡದಲ್ಲಿ darshan ಇದ್ದಾರೆ. ಸೋಮವಾರ ಚಾಲೆಂಜಿಂಗ್ ಸ್ಟಾರ್ಗೆ ಆಪರೇಷನ್ ಆಗುತ್ತಾ ಹಾಗಿದ್ದರೆ ಕೆಂಗೇರಿಯ ಬಿಜಿಎಸ್ ಆಸ್ಪತ್ರೆಯಲ್ಲೇ ಶಸ್ತ್ರಚಿಕಿತ್ಸೆಗೆ ಎಲ್ಲಾ ರೀತಿಯ ತಯಾರಿಯನ್ನ ಮಾಡ್ಕೊಳ್ಳಾಗ್ತಿದೆಯಾ ಅನ್ನುವಂತಹ ಪ್ರಶ್ನೆ ಇದೆ. ಇಷ್ಟು ದಿನ darshan ಫ್ಯಾಮಿಲಿ ಆಪರೇಷನ್ ಅನ್ನ ಲಾಸ್ಟ್ ಆಪ್ಷನ್ ಆಗಿ ಇಟ್ಕೊಳ್ಳಿ, ಶಸ್ತ್ರಚಿಕಿತ್ಸೆ ಬೇಡ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇದ್ರಂತೆ. ಆದ್ರೆ ಈಗ ದಿಢೀರ್ ಶಸ್ತ್ರಚಿಕಿತ್ಸೆಗೆ ಒಪ್ಪಿಗೆ ಕೊಟ್ರ? ನಿನ್ನೆ ಈ ವಿಚಾರವಾಗಿ ಒಂದು ಸ್ವಾರಸ್ಯಕರ ವಾದವೂ ಕೂಡ ಆಯಿತು ಕೋರ್ಟಲ್ಲಿ. SPP ಅವರು ಆರೋಪಿಯ BP ವಿಚಾರವಾಗಿ ಭಾರಿ ವಾದ ಮಂಡನೆ ಮಾಡಿದ್ರು. ಈಗ ಈ ಎಲ್ಲ ಬೆಳವಣಿಗೆಯ ಮಧ್ಯೆ ಶಸ್ತ್ರಚಿಕಿತ್ಸೆಯ ವಿಚಾರವೂ ಕೂಡ ಭಾರಿ ಚರ್ಚೆಗೆ ಕಾರಣ ಆಗಿದ್ದು, ತಮಗೆಲ್ಲ ಗೊತ್ತಿರುವ ಹಾಗೆ ದರ್ಶನ್ಗೆ ಶಸ್ತ್ರಚಿಕಿತ್ಸೆ ಆಗಲೇಬೇಕು ಅಂತ ವಾದ ಮಂಡನೆ ಮಾಡಿದ್ದು ಅವರ ಪರ ವಕೀಲ CV Nagesh ಅವರು. ಶಸ್ತ್ರಚಿಕಿತ್ಸೆ ಆಗ್ಲಿಲ್ಲ ಅಂತಂದ್ರೆ ಲಕ್ವಾನೇ ಹೊಡೆದು ಬಿಡುತ್ತೆ ಅನ್ನುವಂಥ ಮಾತುಗಳನ್ನ ಆಡಿದ್ರು. ಆದ್ರೆ ಮಧ್ಯಂತರ ಜಾಮೀನು ಮೇಲೆ ಆಚೆ ಬಂದು ಇಷ್ಟು ದಿನ ಆದ್ರೂ ಕೂಡ ಶಸ್ತ್ರಚಿಕಿತ್ಸೆಯೇ ಆಗಿಲ್ಲ, ಈ ಕಡೆ ಲಕ್ವಾನೂ ಹೊಡೆದಿಲ್ಲ. ಹಾಗಿದ್ರೆ ಸುಳ್ಳು ಹೇಳಿ ಮಧ್ಯಂತರ ಜಾಮೀನನ್ನ ತಗೊಂಡ್ರ ಅನ್ನುವಂತಹ ಪ್ರಶ್ನೆಯನ್ನ SPP ಅವರು ಮಾಡಿದ್ರು. ಅದರ ಮುಂದುವರೆದ ಭಾಗ ಈಗ ದರ್ಶನ್ಗೆ ಸಂಕಷ್ಟ ಎದುರಾಗಿದೆಯಾ? ಅವರು ಶಸ್ತ್ರಚಿಕಿತ್ಸೆಗೆ ಮುಂದಾದ್ರ? ಅನಿವಾರ್ಯವಾಗಿ ಶಸ್ತ್ರಚಿಕಿತ್ಸೆ ಮಾಡಬೇಕಾಗಿ ಬರುತ್ತಾ? ಈ ಎಲ್ಲ ಪ್ರಶ್ನೆಗಳು ಕೂಡ ಈಗ darshan ಮುಂದೆ ಇದೆ. ರೆಗ್ಯುಲರ್ ಬೇಲ್ ಕನಸಾಗ್ತಾ ಇದೆ. ಕಾರಣ SPP ಅವರ ಪ್ರತಿವಾದ. ಕೊಲೆ ಆರೋಪಿ ದರ್ಶನ್ಗೆ ಆಪರೇಷನ್ ಫಿಕ್ಸ್. ಮಂಗಳವಾರಕ್ಕೆ darshan ಜಾಮೀನು ಅವಧಿ ಅಂತ್ಯ ಆಗ್ತಾ ಇದೆ. ಹೀಗಾಗಿ ಸರ್ಜರಿ ಮಾಡಿಸಿಕೊಳ್ಳುವ ಒತ್ತಡದಲ್ಲಿ darshan ಇದ್ದಾರೆ. ಸೋಮವಾರ ಚಾಲೆಂಜಿಂಗ್ ಸ್ಟಾರ್ಗೆ ಆಪರೇಷನ್ ಆಗುತ್ತಾ ಹಾಗಿದ್ದರೆ ಕೆಂಗೇರಿಯ ಬಿಜಿಎಸ್ ಆಸ್ಪತ್ರೆಯಲ್ಲೇ ಶಸ್ತ್ರಚಿಕಿತ್ಸೆಗೆ ಎಲ್ಲಾ ರೀತಿಯ ತಯಾರಿಯನ್ನ ಮಾಡ್ಕೊಳ್ಳಾಗ್ತಿದೆಯಾ ಅನ್ನುವಂತಹ ಪ್ರಶ್ನೆ ಇದೆ. ಇಷ್ಟು ದಿನ darshan ಫ್ಯಾಮಿಲಿ ಆಪರೇಷನ್ ಅನ್ನ ಲಾಸ್ಟ್ ಆಪ್ಷನ್ ಆಗಿ ಇಟ್ಕೊಳ್ಳಿ, ಶಸ್ತ್ರಚಿಕಿತ್ಸೆ ಬೇಡ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇದ್ರಂತೆ. ಆದ್ರೆ ಈಗ ದಿಢೀರ್ ಶಸ್ತ್ರಚಿಕಿತ್ಸೆಗೆ ಒಪ್ಪಿಗೆ ಕೊಟ್ರ? ನಿನ್ನೆ ಈ ವಿಚಾರವಾಗಿ ಒಂದು ಸ್ವಾರಸ್ಯಕರ ವಾದವೂ ಕೂಡ ಆಯಿತು ಕೋರ್ಟಲ್ಲಿ. SPP ಅವರು ಆರೋಪಿಯ BP ವಿಚಾರವಾಗಿ ಭಾರಿ ವಾದ ಮಂಡನೆ ಮಾಡಿದ್ರು. ಈಗ ಈ ಎಲ್ಲ ಬೆಳವಣಿಗೆಯ ಮಧ್ಯೆ ಶಸ್ತ್ರಚಿಕಿತ್ಸೆಯ ವಿಚಾರವೂ ಕೂಡ ಭಾರಿ ಚರ್ಚೆಗೆ ಕಾರಣ ಆಗಿದ್ದು, ತಮಗೆಲ್ಲ ಗೊತ್ತಿರುವ ಹಾಗೆ ದರ್ಶನ್ಗೆ ಶಸ್ತ್ರಚಿಕಿತ್ಸೆ ಆಗಲೇಬೇಕು ಅಂತ ವಾದ ಮಂಡನೆ ಮಾಡಿದ್ದು ಅವರ ಪರ ವಕೀಲ CV Nagesh ಅವರು. ಶಸ್ತ್ರಚಿಕಿತ್ಸೆ ಆಗ್ಲಿಲ್ಲ ಅಂತಂದ್ರೆ ಲಕ್ವಾನೇ ಹೊಡೆದು ಬಿಡುತ್ತೆ ಅನ್ನುವಂಥ ಮಾತುಗಳನ್ನ ಆಡಿದ್ರು. ಆದ್ರೆ ಮಧ್ಯಂತರ ಜಾಮೀನು ಮೇಲೆ ಆಚೆ ಬಂದು ಇಷ್ಟು ದಿನ ಆದ್ರೂ ಕೂಡ ಶಸ್ತ್ರಚಿಕಿತ್ಸೆಯೇ ಆಗಿಲ್ಲ, ಈ ಕಡೆ ಲಕ್ವಾನೂ ಹೊಡೆದಿಲ್ಲ. ಹಾಗಿದ್ರೆ ಸುಳ್ಳು ಹೇಳಿ ಮಧ್ಯಂತರ ಜಾಮೀನನ್ನ ತಗೊಂಡ್ರ ಅನ್ನುವಂತಹ ಪ್ರಶ್ನೆಯನ್ನ SPP ಅವರು ಮಾಡಿದ್ರು. ಅದರ ಮುಂದುವರೆದ ಭಾಗ ಈಗ ದರ್ಶನ್ಗೆ ಸಂಕಷ್ಟ ಎದುರಾಗಿದೆಯಾ? ಅವರು ಶಸ್ತ್ರಚಿಕಿತ್ಸೆಗೆ ಮುಂದಾದ್ರ? ಅನಿವಾರ್ಯವಾಗಿ ಶಸ್ತ್ರಚಿಕಿತ್ಸೆ ಮಾಡಬೇಕಾಗಿ ಬರುತ್ತಾ? ಈ ಎಲ್ಲ ಪ್ರಶ್ನೆಗಳು ಕೂಡ ಈಗ darshan ಮುಂದೆ ಇದೆ. ರೆಗ್ಯುಲರ್ ಬೇಲ್ ಕನಸಾಗ್ತಾ ಇದೆ. ಕಾರಣ SPP ಅವರ ಪ್ರತಿವಾದ. ಕೊಲೆ ಆರೋಪಿ ದರ್ಶನ್ಗೆ ಆಪರೇಷನ್ ಫಿಕ್ಸ್. ಮಂಗಳವಾರಕ್ಕೆ darshan ಜಾಮೀನು ಅವಧಿ ಅಂತ್ಯ ಆಗ್ತಾ ಇದೆ. ಹೀಗಾಗಿ ಸರ್ಜರಿ ಮಾಡಿಸಿಕೊಳ್ಳುವ ಒತ್ತಡದಲ್ಲಿ darshan ಇದ್ದಾರೆ. ಸೋಮವಾರ ಚಾಲೆಂಜಿಂಗ್ ಸ್ಟಾರ್ಗೆ ಆಪರೇಷನ್ ಆಗುತ್ತಾ? ಹಾಗಿದ್ದರೆ ಕೆಂಗೇರಿಯ ಬಿಜಿಎಸ್ ಆಸ್ಪತ್ರೆಯಲ್ಲೇ ಶಸ್ತ್ರಚಿಕಿತ್ಸೆಗೆ ಎಲ್ಲಾ ರೀತಿಯ ತಯಾರಿಯನ್ನ ಮಾಡ್ಕೊಳ್ಳಾಗ್ತಿದೆಯಾ ಅನ್ನುವಂತಹ ಪ್ರಶ್ನೆ ಇದೆ. ಇಷ್ಟು ದಿನ darshan ಫ್ಯಾಮಿಲಿ ಆಪರೇಷನ್ ಅನ್ನ ಲಾಸ್ಟ್ ಆಪ್ಷನ್ ಆಗಿ ಇಟ್ಕೊಳ್ಳಿ, ಶಸ್ತ್ರಚಿಕಿತ್ಸೆ ಬೇಡ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇದ್ರಂತೆ. ಆದ್ರೆ ಈಗ ದಿಢೀರ್ ಶಸ್ತ್ರಚಿಕಿತ್ಸೆಗೆ ಒಪ್ಪಿಗೆ ಕೊಟ್ರ? ನಿನ್ನೆ ಈ ವಿಚಾರವಾಗಿ ಒಂದು ಸ್ವಾರಸ್ಯಕರ ವಾದವೂ ಕೂಡ ಆಯಿತು ಕೋರ್ಟಲ್ಲಿ. SPP ಅವರು ಆರೋಪಿಯ BP ವಿಚಾರವಾಗಿ ಭಾರಿ ವಾದ ಮಂಡನೆ ಮಾಡಿದ್ರು. ಈಗ ಈ ಎಲ್ಲ ಬೆಳವಣಿಗೆಯ ಮಧ್ಯೆ ಶಸ್ತ್ರಚಿಕಿತ್ಸೆಯ ವಿಚಾರವೂ ಕೂಡ ಭಾರಿ ಚರ್ಚೆಗೆ ಕಾರಣ ಆಗಿದ್ದು, ತಮಗೆಲ್ಲ ಗೊತ್ತಿರುವ ಹಾಗೆ ದರ್ಶನ್ಗೆ ಶಸ್ತ್ರಚಿಕಿತ್ಸೆ ಆಗಲೇಬೇಕು ಅಂತ ವಾದ ಮಂಡನೆ ಮಾಡಿದ್ದು ಅವರ ಪರ ವಕೀಲ CV Nagesh ಅವರು. ಶಸ್ತ್ರಚಿಕಿತ್ಸೆ ಆಗ್ಲಿಲ್ಲ ಅಂತಂದ್ರೆ ಲಕ್ವಾನೇ ಹೊಡೆದು ಬಿಡುತ್ತೆ ಅನ್ನುವಂಥ ಮಾತುಗಳನ್ನ ಆಡಿದ್ರು. ಆದ್ರೆ ಮಧ್ಯಂತರ ಜಾಮೀನು ಮೇಲೆ ಆಚೆ ಬಂದು ಇಷ್ಟು ದಿನ ಆದ್ರೂ ಕೂಡ ಶಸ್ತ್ರಚಿಕಿತ್ಸೆಯೇ ಆಗಿಲ್ಲ, ಈ ಕಡೆ ಲಕ್ವಾನೂ ಹೊಡೆದಿಲ್ಲ. ಹಾಗಿದ್ರೆ ಸುಳ್ಳು ಹೇಳಿ ಮಧ್ಯಂತರ ಜಾಮೀನನ್ನ ತಗೊಂಡ್ರ ಅನ್ನುವಂತಹ ಪ್ರಶ್ನೆಯನ್ನ SPP ಅವರು ಮಾಡಿದ್ರು. ಅದರ ಮುಂದುವರೆದ ಭಾಗ ಈಗ ದರ್ಶನ್ಗೆ ಸಂಕಷ್ಟ ಎದುರಾಗಿದೆಯಾ? ಅವರು ಶಸ್ತ್ರಚಿಕಿತ್ಸೆಗೆ ಮುಂದಾದ್ರ? ಅನಿವಾರ್ಯವಾಗಿ ಶಸ್ತ್ರಚಿಕಿತ್ಸೆ ಮಾಡಬೇಕಾಗಿ ಬರುತ್ತಾ? ಈ ಎಲ್ಲ ಪ್ರಶ್ನೆಗಳು ಕೂಡ ಈಗ darshan ಮುಂದೆ ಇದೆ. ರೆಗ್ಯುಲರ್ ಬೇಲ್ ಕನಸಾಗ್ತಾ ಇದೆ. ಕಾರಣ SPP ಅವರ ಪ್ರತಿವಾದ. ಕೊಲೆ ಆರೋಪಿ ದರ್ಶನ್ಗೆ ಆಪರೇಷನ್ ಫಿಕ್ಸ್. ಮಂಗಳವಾರಕ್ಕೆ darshan ಜಾಮೀನು ಅವಧಿ ಅಂತ್ಯ ಆಗ್ತಾ ಇದೆ. ಹೀಗಾಗಿ ಸರ್ಜರಿ ಮಾಡಿಸಿಕೊಳ್ಳುವ ಒತ್ತಡದಲ್ಲಿ darshan ಇದ್ದಾರೆ. ಸೋಮವಾರ ಚಾಲೆಂಜಿಂಗ್ ಸ್ಟಾರ್ಗೆ ಆಪರೇಷನ್ ಆಗುತ್ತಾ? ಹಾಗಿದ್ದರೆ ಕೆಂಗೇರಿಯ ಬಿಜಿಎಸ್ ಆಸ್ಪತ್ರೆಯಲ್ಲೇ ಶಸ್ತ್ರಚಿಕಿತ್ಸೆಗೆ ಎಲ್ಲಾ ರೀತಿಯ ತಯಾರಿಯನ್ನ ಮಾಡ್ಕೊಳ್ಳಾಗ್ತಿದೆಯಾ ಅನ್ನುವಂತಹ ಪ್ರಶ್ನೆ ಇದೆ. ಇಷ್ಟು ದಿನ darshan ಫ್ಯಾಮಿಲಿ ಆಪರೇಷನ್ ಅನ್ನ ಲಾಸ್ಟ್ ಆಪ್ಷನ್ ಆಗಿ ಇಟ್ಕೊಳ್ಳಿ, ಶಸ್ತ್ರಚಿಕಿತ್ಸೆ ಬೇಡ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇದ್ರಂತೆ. ಆದ್ರೆ ಈಗ ದಿಢೀರ್ ಶಸ್ತ್ರಚಿಕಿತ್ಸೆಗೆ ಒಪ್ಪಿಗೆ ಕೊಟ್ರ?
ನಿನ್ನೆ ಈ ವಿಚಾರವಾಗಿ ಒಂದು ಸ್ವಾರಸ್ಯಕರ ವಾದವೂ ಕೂಡ ಆಯಿತು ಕೋರ್ಟಲ್ಲಿ. SPP ಅವರು ಆರೋಪಿಯ BP ವಿಚಾರವಾಗಿ ಭಾರಿ ವಾದ ಮಂಡನೆ ಮಾಡಿದರು. ಈಗ ಈ ಎಲ್ಲ ಬೆಳವಣಿಗೆಯ ಮಧ್ಯೆ ಶಸ್ತ್ರಚಿಕಿತ್ಸೆಯ ವಿಚಾರವೂ ಕೂಡ ಭಾರೀ ಚರ್ಚೆಗೆ ಕಾರಣ ಆಗಿದ್ದು, ತಮಗೆಲ್ಲ ಗೊತ್ತಿರುವ ಹಾಗೆ ದರ್ಶನ್ಗೆ ಶಸ್ತ್ರಚಿಕಿತ್ಸೆ ಆಗಲೇಬೇಕು ಅಂತ ವಾದ ಮಂಡನೆ ಮಾಡಿದ್ದು ಅವರ ಪರ ವಕೀಲ CV Nagesh ಅವರು. ಶಸ್ತ್ರಚಿಕಿತ್ಸೆ ಆಗ್ಲಿಲ್ಲ ಅಂತಂದ್ರೆ ಲಕ್ವಾನೇ ಹೊಡೆದು ಬಿಡುತ್ತೆ ಅನ್ನುವಂಥ ಮಾತುಗಳನ್ನ ಆಡಿದ್ರು. ಆದ್ರೆ ಮಧ್ಯಂತರ ಜಾಮೀನು ಮೇಲೆ ಆಚೆ ಬಂದು ಇಷ್ಟು ದಿನ ಆದ್ರೂ ಕೂಡ ಶಸ್ತ್ರಚಿಕಿತ್ಸೆಯೇ ಆಗಿಲ್ಲ, ಈ ಕಡೆ ಲಕ್ವಾನೂ ಹೊಡೆದಿಲ್ಲ. ಹಾಗಿದ್ರೆ ಸುಳ್ಳು ಹೇಳಿ ಮಧ್ಯಂತರ ಜಾಮೀನನ್ನ ತಗೊಂಡ್ರ ಅನ್ನುವಂತಹ ಪ್ರಶ್ನೆಯನ್ನ SPP ಅವರು ಮಾಡಿದ್ರು. ಅದರ ಮುಂದುವರೆದ ಭಾಗ ಈಗ ದರ್ಶನ್ಗೆ ಸಂಕಷ್ಟ ಎದುರಾಗಿದೆಯಾ? ಅವರು ಶಸ್ತ್ರಚಿಕಿತ್ಸೆಗೆ ಮುಂದಾದ್ರ? ಅನಿವಾರ್ಯವಾಗಿ ಶಸ್ತ್ರಚಿಕಿತ್ಸೆ ಮಾಡಬೇಕಾಗಿ ಬರುತ್ತಾ? ಈ ಎಲ್ಲ ಪ್ರಶ್ನೆಗಳು ಕೂಡ ಈಗ darshan ಮುಂದೆ ಇದೆ. ರೆಗ್ಯುಲರ್ ಬೇಲ್ ಕನಸಾಗ್ತಾ ಇದೆ. ಕಾರಣ SPP ಅವರ ಪ್ರತಿವಾದ. ಕೊಲೆ ಆರೋಪಿ ದರ್ಶನ್ಗೆ ಆಪರೇಷನ್ ಫಿಕ್ಸ್. ಮಂಗಳವಾರಕ್ಕೆ darshan ಜಾಮೀನು ಅವಧಿ ಅಂತ್ಯ ಆಗ್ತಾ ಇದೆ. ಹೀಗಾಗಿ ಸರ್ಜರಿ ಮಾಡಿಸಿಕೊಳ್ಳುವ ಒತ್ತಡದಲ್ಲಿ darshan ಇದ್ದಾರೆ. ಸೋಮವಾರ ಚಾಲೆಂಜಿಂಗ್ ಸ್ಟಾರ್ಗೆ ಆಪರೇಷನ್ ಆಗುತ್ತಾ? ಹಾಗಿದ್ದರೆ ಕೆಂಗೇರಿಯ ಬಿಜಿಎಸ್ ಆಸ್ಪತ್ರೆಯಲ್ಲೇ ಶಸ್ತ್ರಚಿಕಿತ್ಸೆಗೆ ಎಲ್ಲಾ ರೀತಿಯ ತಯಾರಿಯನ್ನ ಮಾಡ್ಕೊಳ್ಳಾಗ್ತಿದೆಯಾ ಅನ್ನುವಂತಹ ಪ್ರಶ್ನೆ ಇದೆ. ಇಷ್ಟು ದಿನ darshan ಫ್ಯಾಮಿಲಿ ಆಪರೇಷನ್ ಅನ್ನ ಲಾಸ್ಟ್ ಆಪ್ಷನ್ ಆಗಿ ಇಟ್ಕೊಳ್ಳಿ, ಶಸ್ತ್ರಚಿಕಿತ್ಸೆ ಬೇಡ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇದ್ರಂತೆ. ಆದ್ರೆ ಈಗ ದಿಢೀರ್ ಶಸ್ತ್ರಚಿಕಿತ್ಸೆಗೆ ಒಪ್ಪಿಗೆ ಕೊಟ್ರ? ನಿನ್ನೆ ಈ ವಿಚಾರವಾಗಿ ಒಂದು ಸ್ವಾರಸ್ಯಕರ ವಾದವೂ ಕೂಡ ಆಯಿತು ಕೋರ್ಟಲ್ಲಿ. SPP ಅವರು ಆರೋಪಿಯ BP ವಿಚಾರವಾಗಿ ಭಾರಿ ವಾದ ಮಂಡನೆ ಮಾಡಿದರು. ಈಗ ಈ ಎಲ್ಲ ಬೆಳವಣಿಗೆಯ ಮಧ್ಯೆ ಶಸ್ತ್ರಚಿಕಿತ್ಸೆಯ ವಿಚಾರವೂ ಕೂಡ ಭಾರೀ ಚರ್ಚೆಗೆ ಕಾರಣ ಆಗಿದ್ದು, ತಮಗೆಲ್ಲ ಗೊತ್ತಿರುವ ಹಾಗೆ ದರ್ಶನ್ಗೆ ಶಸ್ತ್ರಚಿಕಿತ್ಸೆ ಆಗಲೇಬೇಕು ಅಂತ ವಾದ ಮಂಡನೆ ಮಾಡಿದ್ದು ಅವರ ಪರ ವಕೀಲ CV Nagesh ಅವರು. ಶಸ್ತ್ರಚಿಕಿತ್ಸೆ ಆಗ್ಲಿಲ್ಲ ಅಂತಂದ್ರೆ ಲಕ್ವಾನೇ ಹೊಡೆದು ಬಿಡುತ್ತೆ ಅನ್ನುವಂಥ ಮಾತುಗಳನ್ನ ಆಡಿದ್ರು. ಆದ್ರೆ ಮಧ್ಯಂತರ ಜಾಮೀನು ಮೇಲೆ ಆಚೆ ಬಂದು ಇಷ್ಟು ದಿನ ಆದ್ರೂ ಕೂಡ ಶಸ್ತ್ರಚಿಕಿತ್ಸೆಯೇ ಆಗಿಲ್ಲ, ಈ ಕಡೆ ಲಕ್ವಾನೂ ಹೊಡೆದಿಲ್ಲ. ಹಾಗಿದ್ರೆ ಸುಳ್ಳು ಹೇಳಿ ಮಧ್ಯಂತರ ಜಾಮೀನನ್ನ ತಗೊಂಡ್ರ ಅನ್ನುವಂತಹ ಪ್ರಶ್ನೆಯನ್ನ SPP ಅವರು ಮಾಡಿದ್ರು. ಅದರ ಮುಂದುವರೆದ ಭಾಗ ಈಗ ದರ್ಶನ್ಗೆ ಸಂಕಷ್ಟ ಎದುರಾಗಿದೆಯಾ? ಅವರು ಶಸ್ತ್ರಚಿಕಿತ್ಸೆಗೆ ಮುಂದಾದ್ರ? ಅನಿವಾರ್ಯವಾಗಿ ಶಸ್ತ್ರಚಿಕಿತ್ಸೆ ಮಾಡಬೇಕಾಗಿ ಬರುತ್ತಾ?